ನೋಡಿ, ನಾವು ಬುಲ್ ಟೆಂಪಲ್ ರೋಡಲ್ಲಿರೋ ದೊಡ್ಡ ಬಸವಣ್ಣನ ದೇವಸ್ಥಾನ ನೋಡೋದಕ್ಕೆ ಬಸವನಗುಡಿಗೆ ಬಂದಿದ್ದೀವಿ. ಇಲ್ಲಿ ಆರ್ಚ್ ಕಾಣ್ತಾ ಇದೆಯಲ್ಲ, ಅದೇ ದೊಡ್ಡ ಬಸವಣ್ಣ ದೇವಸ್ಥಾನದ ಆರ್ಚು. ಹಂಗೆ ಮುಂದೆ ಹೋದರೆ ಅಲ್ಲಿ ನಂದಿ ಕೊಂಬು ಕಾಣ್ತಾ ಇದೆಯಲ್ಲ, ಅದೇನೆ ದೇವಸ್ಥಾನಕ್ಕೆ ದಾರಿ. ನೀವು ನಡ್ಕೊಂಡು ಹೋಗಂಗಿದ್ರೆ ಈ ಕಡೆ ಕೊಂಬಿದೆಯಲ್ಲ ಆ ಕಡೆಯಿಂದ ಹೋಗ್ಬೋದು, ಇಲ್ಲ ಬೈಕು ಇಲ್ಲ ಕಾರು ಡೈರೆಕ್ಟ್ ಹೋಗ್ಬೇಕಂದ್ರೆ ಸ್ಟ್ರೈಟ್ ಹೋದ್ರೆ ಅಲ್ಲಿ ಡೈರೆಕ್ಟ್ ದೇವಸ್ಥಾನದ ಹತ್ರ ಹೋಗಿ ಪಾರ್ಕ್ ಮಾಡ್ಬೋದು. ಮತ್ತೆ ಈ ಕಡೆ ಎಡಗಡೆ ನೋಡಿದ್ರೆ ದೊಡ್ಡ ಗಣಪತಿ ದೇವಸ್ಥಾನ ಇದೆ, ಅದನ್ನು ಆಮೇಲೆ ನೋಡೋಣ ನಾವು. ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ನಾನೀಗ ಬಂದಿರೋದು 11 o'clock ಆಗಿದೆ, ಅದಕ್ಕೆ ಸ್ವಲ್ಪ ಬಿಸಿಲು ಕಾಣ್ತಾ ಇದೆ. ಬಟ್ ತುಂಬ ಗಿಡ ಮರ ಇರೋದ್ರಿಂದ ನೆರಳಿದೆ. ನೀವೇ ನೋಡ್ಬೋದು, ಎಲ್ಲರೂ ಸೈಡಲ್ಲೇ ಕುಂತಿದ್ದಾರೆ. ಇವರೆಲ್ಲ ಕುಂತಿರೋದು ನೋಡ್ತಾ ಇದ್ರೆ ಮೆಟ್ಲು ಮೇಲೆ ದೇವರೆಲ್ಲ ಕಡೆ ಇರ್ಬೋದು, ದೇವ್ರಿದಾನೆ ಅಂತ ದೇವಸ್ಥಾನಕ್ಕೆ ಹೋದಾಗೆ ಅನಿಸುತ್ತೆ. ಅಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ ಅದೇ ದೇವಸ್ಥಾನದ ಗೋಪುರ, ಮತ್ತೆ ಅದ್ರ ಪಕ್ಕದಲ್ಲಿ ಇದೆಯಲ್ಲ ಅದೇನೆ ಸ್ತಂಭ. ನೋಡಿ, ಇಲ್ಲಿ ಸೈಡಲ್ಲೆಲ್ಲ ಅಂಗಡಿ ಎಲ್ಲ ಇದ್ದಾವೆ. ಮತ್ತೆ ಈ ಕಡೆ ಲೆಫ್ಟಲ್ಲಿ ಬಂದರೆ ನಾನು ಹೇಳಿದ್ನಲ್ಲ ಗಾಡಿ ಪಾರ್ಕ್ ಮಾಡೋಕ್ಕೆ ಜಾಗ ಇದೆ ಅಂತ, ಇಲ್ಲೇ ನೀವು ಬೇಕಂದ್ರೆ ಪಾರ್ಕ್ ಮಾಡ್ಬೋದು. ಗೋಪುರ ಮತ್ತೆ ಸ್ತಂಭ ನೋಡೋದಕ್ಕೆ ಎಷ್ಟು ಚಂದ ಕಾಣ್ತಾ ಇದೆ. ಗೋಪುರದಲ್ಲಿ ಮತ್ತೆ ಈ ಸ್ತಂಭದಲ್ಲಿ ಅನೇಕ ದೇವರುಗಳನ್ನ ಕೆತ್ತಿದ್ದಾರೆ. ಫಾರಿನಿಂದ ಬಂದಿದ್ದಾರೆ ದೇವಸ್ಥಾನ ನೋಡೋದಕ್ಕೆ. ಸ್ಲಿಪ್ಪರ್ಸ್ ಎಲ್ಲ ಕೆಳಗಡೆನೆ ಬಿಡ್ಬೋದಾಗಿತ್ತು, ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಹಾಕ್ಕೊಂಡು ಬಂದಿದ್ದಾರೆ, ಇಲ್ಲಿ ಸೈಡಲ್ಲಿ ಬಿಡ್ತಾ ಇದ್ದಾರೆ. ಅದು ಅವ್ರ ತಪ್ಪಲ್ಲ, ಗೈಡ್ ಇದ್ದಿದ್ರೆ ಅವ್ರ ಜೊತೆ ಅವ್ರು ಹೇಳ್ಬೇಕಿತ್ತು. ಹೋಗೋಣ ಬನ್ನಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಮುಂದೆ, ಅದೇ ದೊಡ್ಡ ಬಸವಣ್ಣ ದೇವಸ್ಥಾನ. ಅದ್ರೊಳಗಡೆ ಗರ್ಭಗುಡಿಯಲ್ಲಿ ದೊಡ್ಡ ಬಸವಣ್ಣ ಇದೆ. ಕಾಣ್ತಾ ಇದೆಯಲ್ಲ ಗರ್ಭಗುಡಿಯಲ್ಲಿರುವ ಬಸವಣ್ಣನ ವಿಗ್ರಹ, ಇದು 15 ಅಡಿ ಎತ್ತರ, 20 ಅಡಿ ಉದ್ದ ಇದೆ. ಗರ್ಭಗುಡಿ ಒಳಗಡೆ ಫೋಟೋ ಮಾಡೋದಕ್ಕೆ, ವಿಡಿಯೋ ಮಾಡೋದಕ್ಕೆ ಅಲೋ ಇಲ್ಲ. ಅದಕ್ಕೆ ನಾನು ಇಲ್ಲಿದ್ದಾನೆ ವಿಡಿಯೋ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ನೋಡಿದ್ರೆ ಬಸವನ ತಲೆ ಮೇಲೆ ಒಂದು ತ್ರಿಶೂಲ ಇದೆ. ಅದು ನಾರ್ಮಲಾಗಿ ಯಾವ ಬಸವನ ಮೇಲೂ ಇರಲ್ಲ. ಇಲ್ಲಿ ಏನಕ್ಕಿದೆ ಅಂತ ತಿಳ್ಕೊಳ್ಬೇಕಂತಂದ್ರೆ ಅದರ ಹಿಂದೆ ಒಂದು ಕಥೆನೇ ಇದೆ. ಆ ಕತೆ ಅಥವಾ ದಂತಕಥೆಗಿಂತ ಮೊದಲು ದೇವಸ್ಥಾನದ ನಿರ್ಮಾಣದ ಬಗ್ಗೆ ನೋಡಿದ್ರೆ, ಈ ದೇವಸ್ಥಾನವನ್ನು 1537ರಲ್ಲಿ ನಾಡಪ್ರಭು ಕೆಂಪೇಗೌಡರು ನಿರ್ಮಾಣ ಮಾಡಿದರು. ಇದರ ವಾಸ್ತುಶಿಲ್ಪವು ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪವನ್ನು ಹೋಲುತ್ತದೆ. ಬನ್ನಿ ದೇವಸ್ಥಾನನ ಒಂದು ಸುತ್ತು ಸುತ್ತಿ ಬರೋಣ. ಕಾಣ್ತಾ ಇದೆಯಲ್ಲ, ಬಿಸಿಲಿದೆ, ಬಟ್ ದೇವಸ್ಥಾನದ ಸುತ್ತ ಗಿಡ ಮರ ಇರೋದ್ರಿಂದ ನಿಮಗೆ ತುಂಬ ನೆರಳು ಕಾಣ್ತಾ ಇದೆ. ನೋಡಿ, ಆ ಕಡೆ ಎಲ್ಲ ನೀವೇನಾದರೂ ಆ ಕಟ್ಟಡ ಎಲ್ಲ ಕಟ್ಟಿರೋದೆಲ್ಲ ನೋಡ್ತಾ ಇದ್ರೆ ಅದು ಹಳೆಯ ಕಾಲದ ಥರನೇ ಕಾಣ್ತಾ ಇದೆ. ಮತ್ತೆ ಇಲ್ಲಿ ನೋಡಿ ಗೋಪುರ, ಇಲ್ಲೊಂದು ಸ್ವಲ್ಪ ಏನೋ ಡ್ಯಾಮೇಜ್ ಆಗಿದೆ ಅನ್ಸುತ್ತೆ, ಬಟ್ ಅವರೆಲ್ಲ ಅದನ್ನ ರಿಪೇರಿ ಮಾಡ್ತಾರೆ. ಇನ್ನೊಂದು ಹೇಳೋದು ಮರ್ತೆ, ಇದು ನಂದಿ ವಿಗ್ರಹ ಇದೆಯಲ್ಲ, ಇದು ಏಕಶಿಲ ಇಂದ ಮಾಡಿರೋದು, ಅಂದರೆ ಒಂದೇ ಕಲ್ಲಿನಿಂದ ಮಾಡಿರೋದು. ಈಗ ನಾವು ನೋಡ್ತಾ ಇದೀವಲ್ಲ, ಅಷ್ಟು ಕಪ್ಪೇನಿರಲಿಲ್ಲ ಸ್ಟಾರ್ಟಿಂಗಲ್ಲಿ. ಆದರೆ ಡೈಲಿ ಇದಕ್ಕೆ ಬೆಣ್ಣೆಯಿಂದ ಮತ್ತೆ ಕೊಬ್ಬರಿ ಎಣ್ಣೆ ಈ ಥರ ಎಲ್ಲ ನೈವೇದ್ಯ ಮಾಡೋದ್ರಿಂದ ಅದು ಈಗ ಕಾಣ್ತಾ ಇದೆಯಲ್ಲ ಅಷ್ಟು ಕಪ್ಪಾಗಿ ಪರಿವರ್ತನೆಗೊಂಡಿದೆ. ಕೊನೆಗೂ ನಮ್ಮ ಒಂದು ಸುತ್ತು ಮುಗೀತು. ಬನ್ನಿ ಹೊರಗಡೆ ಹೋಗೋಣ. ನೋಡಿ, ಹೊರಗಡೆ ತುಂಬ ಜಾಗ ಇದೆ, ಮತ್ತೆ ನೆರಳಿದೆ, ಎಲ್ಲರೂ ಆರಾಮಾಗಿ ಇಲ್ಲಿ ರೆಸ್ಟ್ ತಾಳ್ತಾ ಇದ್ದಾರೆ. ಅಲ್ಲಿ ನಿಮಗೆ ಅಂಕಲ್ ಹತ್ರ ನಿಮಗೆ ಚುರುಮುರಿ ಸಿಗುತ್ತೆ, ಮತ್ತೆ ಖಾರ ಮಂಡಕ್ಕಿ ಸಿಗುತ್ತೆ. ನೋಡ್ತಾ ಇದ್ರಲ್ಲ ಚಾರ್ಟು, ಕೆಂಪೇಗೌಡರ ಪಾರಂಪರಿಕ ನಡಿಗೆ. ಇದರಲ್ಲಿ ಅರೌಂಡ್ 3.5 ಕಿಲೋಮೀಟರ್ಸಲ್ಲಿ 16 ಪ್ಲೇಸಸ್ನ ನಾವು ನೋಡ್ಬೋದು. ಈಗ ನಾವು ನೋಡಿದ್ದು ಬಸವಣ್ಣನ ಟೆಂಪಲ್ಲು. ಅದರ ಪಕ್ಕದಲ್ಲೇ ದೊಡ್ಡ ಗಣಪತಿ ಟೆಂಪಲ್ ಇದೆ, ಮತ್ತೆ ಬ್ಯೂಗಲ್ ಪಾರ್ಕ್ ಇದೆ. ಇವೆರಡೂ ಕೂಡ ನಾವು ಕವರ್ ಮಾಡೋಣ.
ಆಗಲೇ ದೇವಸ್ಥಾನದಲ್ಲಿ ಹೇಳಿರೋ ಥರ ಬಸವಣ್ಣನ ತಲೆ ಮೇಲೆ ಒಂದು ತ್ರಿಶೂಲ ಇದೆ. ಅದು ಯಾವುದೇ ಬಸವಣ್ಣನ ತಲೆ ಮೇಲೆ ಕಾಣೋದಿಲ್ಲ, ಈ ದೇವಸ್ಥಾನದಲ್ಲಿ ಇದೆ. ಅದಕ್ಕೆ ಒಂದು ಇತಿಹಾಸ ಅಥವಾ ದಂತಕಥೆ ಇದೆ. ಅದೇನು ಅಂತ ಅಂದ್ರೆ, ಈಗ ನಾವಿದ್ದೀವಲ್ಲ ಈ ಪ್ರದೇಶ ಮೊದಲು ಹೊಲ ಗದ್ದೆಗಳಿಂದ ಕೂಡಿತ್ತು. ಇಲ್ಲಿ ರೈತರು ಹೆಚ್ಚಾಗಿ ಕಡಲೆಕಾಯಿಯನ್ನು ಬೆಳೆಯುತ್ತಿದ್ದರು. ಇಲ್ಲಿ ರೈತರೆಲ್ಲ ಜೊತೆಯಲ್ಲಿಯೇ ವ್ಯವಸಾಯ ಮಾಡುತ್ತಿದ್ದರು. ಕಾರ್ತಿಕ ಮಾಸದಲ್ಲಿ ಬಂದ ಕಡಲೆಕಾಯಿ ಬೆಳೆಯನ್ನು ರಾಶಿ ಮಾಡಿ ಕಣದ ಪೂಜೆ ಮಾಡಿ ಮಾರನೇ ದಿನ ಅವರು ಹಂಚಿಕೊಳ್ಳುತ್ತಿದ್ದರು. ಹೀಗೆ ಒಂದು ಬಾರಿ ಕಡಲೆಕಾಯಿಯನ್ನು ರಾಶಿ ಮಾಡಿದ್ದಾಗ ಒಂದು ರಾತ್ರಿ ಗೂಳಿ ಅಥವಾ ಬಸವ ಬಂದು ಎಲ್ಲ ಕಡಲೆಕಾಯಿಯನ್ನು ತಿಂದು ಹೋಗಿತ್ತು. ಗೂಳಿ ಅಥವಾ ಬಸವನ ಕಾಟ ತಾಳಲಾರದ ಜನ ಒಂದಿನ ಬಸವನಿಗೋಸ್ಕರ ಕಾಯ್ತಾ ಕುಂತಿದ್ರು. ಅವತ್ತು ಬಸವ ಬಂದ. ಬಂದಿದ ತಕ್ಷಣ ಜನ ಅವ್ರ ಕೈಯಲ್ಲಿರೋ ಕೋಲೆಲ್ಲ ತಗೊಂಡು ಹೊಡೆಯೋದಕ್ಕೆ ಹೋದರು. ಅವರಿಂದ ತಪ್ಪಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಗೂಳಿ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತು. ಆಮೇಲೆ ಅದು ಅಲ್ಲಿದ್ದ ಈ ಬೆಟ್ಟದ ಮೇಲೆ ಬಂದ್ಬಿಟ್ಟು ವಿಗ್ರಹವಾಗಿ ಪರಿವರ್ತನೆಗೊಂಡಿತು. ಶಿಲೆಯಾಗಿ ಬದಲಾದ ಈ ಬಸವನನ್ನು ನೋಡಿದ ಜನ, ಇದು ಸಾಮಾನ್ಯ ಬಸವನಲ್ಲ, ಶಿವನ ವಾಹನ ನಂದೀಶ್ವರ ಅಂತ ಅವರಿಗೆ ಗೊತ್ತಾಗುತ್ತದೆ. ತಿಳಿಯದೆ ಮಾಡಿದ ತಪ್ಪನ್ನು ಕ್ಷಮಿಸಬೇಕೆಂದು ರೈತರು ಬಸವನಲ್ಲಿ ಬೇಡಿಕೊಳ್ಳುತ್ತಾರೆ. ಹಾಗೂ ತಾವು ಪ್ರತಿ ವರ್ಷ ಬೆಳೆದ ಬೆಳೆಯನ್ನು ಮೊದಲು ಬಸವನಿಗೆ ನೈವೇದ್ಯ ಮಾಡಿ ನಂತರ ಅದನ್ನು ಮಾರಾಟಕ್ಕೆ ಇಡುವುದನ್ನು ತಮ್ಮ ಸಂಪ್ರದಾಯವಾಗಿ ಮಾಡಿಕೊಳ್ಳುತ್ತಾರೆ. ಆದರೂ ಕೂಡ ಈ ಬಸವ ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಇರುತ್ತದೆ. ಇದನ್ನು ಕಂಡ ಜನರು ಗಾಬರಿಗೊಳ್ಳುತ್ತಾರೆ ಹಾಗೂ ಶಿವನನ್ನು ಪ್ರಾರ್ಥಿಸುತ್ತಾರೆ. ಆಗ ಶಿವ ಬಸವನ ತಲೆಯ ಮೇಲೆ ಒಂದು ಲೋಹದ ತಟ್ಟೆಯನ್ನು ಇಡುತ್ತಾನೆ. ಅಂದಿನಿಂದ ಈ ವಿಗ್ರಹ ಬೆಳೆಯುವುದನ್ನು ನಿಲ್ಲಿಸಿತು ಎಂಬ ದಂತಕಥೆಯೂ ಇದೆ. ಅಂದಿನಿಂದ ಇಂದಿನವರೆಗೂ ರೈತರು ಬಸವನಲ್ಲಿ ಬೇಡಿಕೊಂಡಂತೆ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಕಡಲೆಕಾಯಿ ಜಾತ್ರೆ ನಡೆಯುತ್ತದೆ. ಇದು ಕಡಲೆಕಾಯಿ ಪರಿಷೆ ಎಂದೇ ಪ್ರಸಿದ್ಧವಾಗಿದೆ. ಈ ಜಾತ್ರೆಗೆ ಬಸವನ ಭಕ್ತರು ಬಂದು ಕಡಲೆಕಾಯಿಯನ್ನು ತಿಂದರೆ ಬಸವನು ತೃಪ್ತನಾಗುತ್ತಾನೆ ಎಂದು ಹಿರಿಯರ ನಂಬಿಕೆ. ಭಕ್ತರು ತಿಂದು ಎಸೆದ ಸಿಪ್ಪೆಯನ್ನು ರಾತ್ರಿ ವೇಳೆ ಕಲ್ಲು ಬಸವ ನಿಜರೂಪ ತಾಳಿ ಸಿಪ್ಪೆಯನ್ನು ತಿನ್ನುತ್ತಾನೆ ಎಂದು ಇಂದಿಗೂ ಜನ ಇಲ್ಲಿ ನಂಬುತ್ತಾರೆ. ಇಲ್ಲಿ ಕಡಲೆಕಾಯಿ ಪರಿಷೆ ನಡೀತದಲ್ಲ, ಅಲ್ಲಿ ಯಾವ ಥರ ಜನ ಬರ್ತಾರೆ ಮತ್ತು ಕಡಲೆಕಾಯಿನ ಯಾವ ಥರ ಮಾರ್ತಾರೆ ಅಂತ ಅಂದ್ಬಿಟ್ಟು ಕೆಲವು ಸ್ಟ್ಯಾಚ್ಯೂ ಥರ ಈ ಪಾರ್ಕ್ ಒಳಗಡೆ ಮಾಡಿದ್ದಾರೆ. ಇದು ನೋಡೋಕ್ಕೆ ನಿಜವಾಗ್ಲೂ ತುಂಬ ಖುಷಿ ಕೊಡುತ್ತೆ. ರೈಟ್ ಸೈಡ್ ಕಾಣ್ತಾ ಇದೆಯಲ್ಲ, ಅದೇನೆ ಬ್ಯೂಗಲ್ ಪಾರ್ಕು. ಬಟ್ ಈಗ ಕ್ಲೋಸ್ ಇದೆ. 4 ಗಂಟೆಗೆ ಓಪನ್ ಆಗುತ್ತಂತೆ. ಅಲ್ಲಿವರೆಗೂ ಸುಮ್ಮನೆ ಇಲ್ಲಿರೋ ಬದಲು ಹೊರಗಡೆ ಹೋಗ್ಬಿಟ್ಟು ಮೈನ್ ರೋಡಲ್ಲೆಲ್ಲ ಅಡ್ಡಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ.
ನೋಡಿ, ನಾನು ಆಗಲೇ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ ದೊಡ್ಡ ಗಣಪತಿ ದೇವಸ್ಥಾನ ಅಂತ ಇದೆ ಅಂತ, ಅದೇನೇ ಇದು. ಇದು ಕೂಡ ಕ್ಲೋಸ್ ಇದೆ.
ದೊಡ್ಡ ಗಣಪತಿ ದೇವಸ್ಥಾನ ಮತ್ತು ಬೀಗಲ್ ಪಾರ್ಕ್ನ ಮತ್ತೆ ಯಾವಾಗಾದರೂ ಬಂದ್ಬಿಟ್ಟು ಡೀಟೇಲಾಗಿ ಕವರ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.